ಭಯ ಪಡ್ತಿರೋರ್ಗೆ ಧೈರ್ಯವಾಗಿರು ಎನ್ನುವ ಮಾತನ್ನ ಹೇಳ್ತೇವೆ. ಆದರೆ ಧೈರ್ಯ ಹಾಗೆ ಸುಮ್ಮನೆ ಬಂದು ಬಿಡೋದಿಲ್ಲ ನೋಡಿ. ನಮಗೆ ಯಾವುದರ ಭಯವೂ ಇಲ್ಲದೆ ಇದ್ದಿದ್ರೆ ಜೀವನ ಹೇಗಿರ್ತಿತ್ತು? ಸ್ವಚ್ಛಂದವಾಗಿ, ನೆಮ್ಮದಿಯಾಗಿ, ಸದಾ ಖುಷಿಯಾಗಿ ಇರ್ತಿತ್ತೇನೋ ಅಂತ ನಾವು ಮೇಲ್ನೋಟಕ್ಕೆ ಅಂದ್ಕೊಳ್ತೀವಿ. ಆದರೆ ಆಳವಾಗಿ ನೋಡಿದ್ರೆ ಭಯವೇ ಇಲ್ಲದೆ ಬದುಕೆ ಅಸಾಧ್ಯ ಎಂದು ತಿಳಿಯುತ್ತೆ. ಮೊದಲನೇದಾಗಿ ಭಯವಿಲ್ಲದೆ ಇದ್ದಿದ್ರೆ ಬದುಕುಳಿಯುವುದೇ ಅನುಮಾನ. ಭಯ ಎಲ್ಲ ಪ್ರಾಣಿಗಳಿಗೂ ಕೂಡ ಜೀವ ಸಂರಕ್ಷಣೆಯ ಕಲೆಯನ್ನ ಕಲಿಸಿಕೊಡುತ್ತೆ. ಶತ್ರುಗಳ ಭಯ, ರೋಗ ರುಜಿನಗಳ ಭಯ, ಸಾವಿನ ಭಯ, ನೋವಿನ ಭಯಗಳೆಂದೂ ಕೂಡ ಇರ್ದಿದ್ರೆ ಅಂತಹ ವಿಪತ್ತುಗಳು ಬಂದೊದಗಿದಾಗ ಯಾವ ಪೂರ್ವ ತಯಾರಿಯೂ ಇಲ್ಲದ ಕಾರಣ ಅವುಗಳಿಗೆ ಸುಲಭವಾಗಿ ತುತ್ತಾಗುವುದರ ಹೊರತು ಬೇರೆ ದಾರಿಯೇ ಇರ್ತಿರ್ಲಿಲ್ಲ. ಇನ್ನು ಭಯವಿಲ್ಲದೆ ಇದ್ದಿದ್ರೆ ಜೀವನಕ್ಕೆ ದಿಕ್ಕು, ದಾರಿ, ಗುರಿಯೂ ಕೂಡ ಇರ್ತಿರ್ಲಿಲ್ಲ. ಒಮ್ಮೆ ಯೋಚಿಸಿ ನೋಡಿ, ನಮ್ಮೆಲ್ಲ ಬದುಕಿನ ನಿರ್ಧಾರಗಳ ಹಿಂದೆ ಭಯದ ಪಾತ್ರ ಇದ್ದೇ ಇರುತ್ತೆ. ಭವಿಷ್ಯದ ಬಗ್ಗೆ ಭಯ, ನಾವು ಸಂಕಲ್ಪಿಸಿದ್ದು ನಡೆಯದೇ ಹೋಗಬಹುದೆನ್ನುವ ಭಯ, ಎಲ್ಲವೂ ಕೂಡ ಒಂದು ಮಿತಿಯಲ್ಲಿರುವುದು ಆರೋಗ್ಯಕರವೇ ಹೌದು. ಹಾಗಿದ್ದಾಗ ಗುರಿಯೆಡೆಗೆ ನಮಗೆ ಎಚ್ಚರವಿರುತ್ತದೆ ನೋಡಿ. ಏನು ಮಾಡಬೇಕು, ಏನು ಮಾಡಬಾರದು ಎನ್ನುವ ವಿವೇಕ ಕೂಡ ಇರುತ್ತೆ. ಇನ್ನು ಭಯ ಜೀವಿಯ ಆದಿಮ ಭಾವನೆಗಳಲ್ಲೊಂದು. ಅದು ಜೀವನ ಪೂರ್ತಿ ಒಂದಲ್ಲ ಒಂದು ರೂಪದಲ್ಲಿ ನಮಗೆ ಎದುರಾಗುತ್ತಲೇ ಇರುತ್ತೆ. ಭಯದ ಜೊತೆಗಿನ ನಮ್ಮ ಸಂಬಂಧ ಯಾವ ರೀತಿಯದ್ದು, ಭಯವನ್ನ ಅದಕ್ಕಿರುವಂತಹ ರಚನಾತ್ಮಕ ಶಕ್ತಿಯನ್ನ ನಾವು ಹೇಗೆ ಬಳಸಿಕೊಳ್ಳಬಲ್ಲೆವು ಎನ್ನುವುದನ್ನ ಮುಖ್ಯವಾಗಿ ನಾವು ನೋಡಬೇಕು. ಹೌದು, ಮೊದಲನೇದಾಗಿ ಭಯದ ಬಗ್ಗೆಯೇ ಭಯ ಪಡಬೇಕಾಗಿಲ್ಲ. ಭಯ ನಮ್ಮ ರಕ್ಷಣೆಗಾಗಿಯೇ ಇರುವಂಥದ್ದು. ಭಯದ ಜೊತೆಗಿನ ನಮ್ಮ ಸಂಬಂಧ ಸ್ನೇಹ, ಕುತೂಹಲಗಳಿಂದ ಕೂಡಿದ್ರೆ ಭಯವನ್ನು ಕೂಡ ನಮ್ಮ ಯಶಸ್ಸಿಗೆ, ಸೌಖ್ಯಕ್ಕೆ ಬಳಸಿಕೊಳ್ಳಬಹುದು. ಭಯಕ್ಕೂ ಕೂಡ ನಮ್ಮ ಆಳದ ಬಯಕೆಗಳಿಗೂ ನಿಕಟ ಸಂಬಂಧ ಇದೆ ನೋಡಿ. ನಮ್ಮನ್ನ ಅತ್ಯಂತ ಕಾಡುವ ಭಯ ಯಾವುದು ಅಂತ ನೋಡೋದಾದ್ರೆ, ಏನು ದೊರೆತರೆ, ಏನನ್ನ ಈಗಿರುವ ಜೀವನದಲ್ಲಿ ಬದಲಾಯಿಸಿಕೊಂಡ್ರೆ ಅಂತಹ ಭಯದಿಂದ ಬಿಡುಗಡೆ ಸಾಧ್ಯ ಎನ್ನುವುದಕ್ಕೆ ಉತ್ತರ ಹುಡುಕಿಕೊಳ್ಳುವುದು ಭಯವನ್ನ ಅರಿತುಕೊಳ್ಳಲು ಸಹಾಯ ಮಾಡುತ್ತೆ. ನಮ್ಮ ಮೂಲ ಭಯ ನಮ್ಮ ಅಸ್ತಿತ್ವಕ್ಕೆ ಸಂಬಂಧಪಟ್ಟಿದ್ದು. ಸಾವಿನ ಭಯವೇ ಎಲ್ಲ ಭಯದ ಮೂಲ. ಸಾವಿಂದರೆ ಭೌತಿಕವಾಗಿ ಇಲ್ಲವಾದದ್ದು ಎಂದಷ್ಟೇ ಅರ್ಥ ಮಾಡಿಕೊಳ್ಬೇಕು ನಾವು. ಆದರೆ ಸಾವಿನಷ್ಟೇ ಸಂಕಟ ತರುವ, ಭಾವನಾತ್ಮಕವಾಗಿ ನಮ್ಮ ಅಸ್ತಿತ್ವವನ್ನೇ ಇಲ್ಲದಾಗಿ ಬಿಡುವ ತಿರಸ್ಕಾರ, ಒಂಟಿತನ, ಅವಮಾನಗಳು ನಮ್ಮ ಮೂಲ ಭಯಗಳೇ ಹೌದು. ಇಂತಹ ಮೂಲ ಭಯಕ್ಕೂ ಕೂಡ ಮೂಲ ಬಯಕೆಗಳಿಗೂ ಕೂಡ ಸಂಬಂಧಿಸಿದೆ. ಇನ್ನು ಭೌತಿಕವಾಗಿ ಜೀವಂತವಾಗಿರಬೇಕೆಂಬುದು ನಮ್ಮ ಮೊದಲ ಆದ್ಯತೆಯಾದರೂ ಕೂಡ ಭಾವನಾತ್ಮಕವಾಗಿ ಜೀವಂತವಾಗಿರುವುದೇ ಎಲ್ಲಕ್ಕಿಂತಲೂ ಮಿಗಿಲಾದ ಬಯಕೆ. ಅಂದರೆ ಪ್ರೀತಿ ನಮ್ಮ ಮೂಲ ಬಯಕೆ. ಪ್ರೀತಿಯನ್ನ ಕಳೆದುಕೊಳ್ಳುವ ಅಥವಾ ಪ್ರೀತಿಯನ್ನ ಪಡೆದುಕೊಳ್ಳದೇ ಇರಬಹುದಾದ ಸಾಧ್ಯತೆಯೇ ನಮ್ಮ ಮೂಲ ಭಯ.
ಪ್ರೀತಿ ಇಲ್ಲದಿರುವುದು ಅಂದ್ರೆ ಅದು ದುಃಖವೇ ಹೌದು ಎನ್ನುವುದಕ್ಕೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಅನುಭವದಿಂದ ಕಂಡುಕೊಂಡಿರುತ್ತೇವೆ. ಹಾಗಾಗಿ ಭಯದ ತಿರುಳು ದುಃಖವೇ ಹೌದು. ಪ್ರೀತಿ ಇಲ್ಲದಿರುವ ಸಾಧ್ಯತೆ ತರಬಹುದಾದ ದುಃಖವನ್ನ ನಾವು ಹೇಗೆ ಅರ್ಥ ಮಾಡಿಕೊಳ್ತೇವೆ? ಆ ದುಃಖವನ್ನ ಹೇಗೆ ಭರಿಸ್ತೇವೆ? ಅಂತಹ ದುಃಖಕ್ಕೆ ಉಪಶಮನ ಹೇಗೆ ಕಂಡುಕೊಳ್ತೇವೆ ಎನ್ನುವುದೇ ಭಯದ ಜೊತೆಗಿನ ನಮ್ಮ ಸಂಬಂಧವನ್ನ ನಿರ್ಧರಿಸುತ್ತೆ. ಇನ್ನು ಭಯದಿಂದ ದುಃಖದಿಂದ ಮುಕ್ತಿ ಹೊಂದಬೇಕೆನ್ನುವುದು ಮನುಷ್ಯನ ಜೀವನದ ಪರಮೋನ್ನತ ಗುರಿಗಳಲ್ಲಿ ಒಂದು. ಆಧ್ಯಾತ್ಮಿಕ ಸಾಧನೆಯ ಗುರಿಯೂ ಕೂಡ ಹೌದು. ಪ್ರೀತಿಗೆ ಹೊಸ ವ್ಯಾಖ್ಯೆಯೊಂದನ್ನು ಕಂಡುಕೊಳ್ಳದೆ, ಪ್ರೀತಿಯನ್ನ ಪಡೆಯುವ ಕೊಡುವ ಅನೇಕ ರೀತಿಗಳನ್ನು ಕಂಡುಕೊಳ್ಳದೆ ದುಃಖದಿಂದ ಭಯದಿಂದ ಮುಕ್ತಿ ಇಲ್ಲ ಎನ್ನುವುದನ್ನು ಅನೇಕ ಆಧ್ಯಾತ್ಮಿಕ ಸಾಧಕರ ಜೀವನದ ಸಂದರ್ಶಗಳಲ್ಲಿ ಕಾಣ್ತೇವೆ ಕೂಡ. ಇನ್ನು ನಾವು ಸಾಮಾನ್ಯವಾಗಿ ಭಯಕ್ಕೆ ವಿರುದ್ಧವಾದ ಸ್ಥಿತಿ ಅಂದರೆ ಧೈರ್ಯ ಎಂಬಂತೆ ಮಾತನಾಡ್ತೇವೆ. ಭಯ ಪಡ್ತಿರೋರ್ಗೆ ಧೈರ್ಯವಾಗಿರು ಎನ್ನುವ ಮಾತನ್ನ ಕೂಡ ಹೇಳ್ತೀವಿ. ಆದರೆ ಧೈರ್ಯ ಹಾಗೆ ಸುಮ್ಮನೆ ಬಂದು ಬಿಡೋದಿಲ್ಲ ನೋಡಿ. ಎಷ್ಟೇ ಧೈರ್ಯದ ಮಾತುಗಳನ್ನು ಕೇಳಿಸಿಕೊಂಡ್ರೂ ಕೂಡ ನಾವು ಭಯವನ್ನ, ಭಯಕ್ಕೆ ಮೂಲವಾಗಿರುವ ದುಃಖವನ್ನ ಅರಿತುಕೊಳ್ಳುವುದರಲ್ಲಿ ಸೋತಾಗ ಭಯವನ್ನ ಕೇವಲ ಸಕಾರಾತ್ಮಕ ಆಲೋಚನೆಗಳ ಮೂಲಕ ಧೈರ್ಯವನ್ನಾಗಿಸಿ ಪರಿವರ್ತಿಸಲು ಆಗೋದಿಲ್ಲ. ಇನ್ನು ನಿಜವಾಗಿ ನೋಡಿದ್ರೆ ಭಯಕ್ಕೆ ಮದ್ದು ಧೈರ್ಯವಲ್ಲ, ಭಯಕ್ಕೆ ಮದ್ದು ಪ್ರೀತಿ, ನಂಬಿಕೆ, ಭರವಸೆ. ಹೌದು, ಭಯ ನಾವು ಬದುಕನ್ನ ಪ್ರೀತಿಸುವುದರ ಸಂಕೇತ. ನಾವು ಚೆನ್ನಾಗಿ ಬದುಕಬೇಕೆಂಬ ನಮ್ಮ ಬಯಕೆಯ ಸಂತೋಷ. ನಮ್ಮ ಬಳಿ ಅಮೂಲ್ಯವಾದುದೇನೋ ಇದೆ, ಎಚ್ಚರ ವಹಿಸದಿದ್ದರೆ ಅದನ್ನ ಕಳೆದುಕೊಳ್ಳಬಹುದೆಂಬ ಅರಿವಿನ ಸಂಕೇತ. ಅಮೂಲ್ಯವಾದದ್ದು ಎಂದರೆ ಅದು ಯಾವುದಾದರೂ ಆಗಿರಬಹುದು. ಅದು ಬದುಕನ್ನ ಸವಿಯುವ ಅನೇಕ ಸಾಧ್ಯತೆಗಳಿರಬಹುದು, ಕುಟುಂಬವಿರಬಹುದು, ಸಮಯವಿರಬಹುದು, ಅಥವಾ ನನ್ನ ಬಳಿ ಇರುವ ಅಮೂಲ್ಯ ವಸ್ತುವೆಂದರೆ ಅದು ಸಂವೇದನಾಶೀಲ ಅಂದರೆ ನಾನೇ ಇರಬಹುದು. ಏಕೆಂದರೆ ನನ್ನನ್ನೇ ನಾನು ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇದೆಯಲ್ಲ. ನಾನೇ ಅಂದರೆ ಬದುಕನ್ನ ಕಾಣುವ ಕಣ್ಣು, ಅನುಭವಿಸುವ ಹೃದಯವೇ ಕಳೆದು ಹೋದರೆ ಸುಮ್ಮನೆ ಉಸಿರಾಡಿಕೊಂಡಿರುವುದು ಬದುಕೆನ್ನಿಸಿಕೊಳ್ಳದು. ಹಾಗಾಗಿ ನಮ್ಮ ಬಳಿ ಇರುವಂತಹ ಆ ಅಮೂಲ್ಯ ವಸ್ತು ಅದೇನು? ಅದನ್ನ ಕಳೆದುಕೊಳ್ಳದೆ ಇರುವುದು ಹೇಗೆ? ಕಳೆದುಕೊಂಡು ಹೋದರೆ ಮತ್ತೆ ಹುಡುಕಿಕೊಳ್ಳೋದು ಹೇಗೆ? ಕಳೆದು ಹೋಗುವುದೇ ಅನಿವಾರ್ಯವಾದಾಗ ಏನ್ ಮಾಡಬೇಕು ಎನ್ನುವುದೆಲ್ಲ ಬಗೆಹರಿಯದೆ ಭಯಕ್ಕೆ ಪರಿಹಾರವಿಲ್ಲ. ಬದುಕಿನ ಸತ್ಯಗಳನ್ನು ಸ್ವೀಕರಿಸುವ ಮನೋಭಾವವೇ ಭಯಕ್ಕೆ ನಿಜವಾದ ಮದ್ದು ನೋಡಿ. ನಾವು ಭಯವನ್ನ ಎಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳುತ್ತೇವೋ ನಮ್ಮ ಧೈರ್ಯಕ್ಕೆ ಅಷ್ಟು ಗಟ್ಟಿತನ ಬರುತ್ತೆ. ಹಾಗಾಗಿ ಧೈರ್ಯವೆಂದರೆ ಸುಮ್ಮನೆ ಯೋಚಿಸದೆ ಮುನ್ನುಗ್ಗುವುದಲ್ಲ.
ಹಾಗೆ ಮುನ್ನುಗ್ಗುವುದು ಕೆಲವೊಮ್ಮೆ ಅನರ್ಥಕಾರಿಯೂ ಆಗಬಹುದು. ಭಯವಾದಾಗ ಹೆದರಿ ಓಡಿ ಹೋಗುವುದರಿಂದ, ಭಯದಿಂದ ಅಡಗಿ ಕುಳಿತು ಏನೋ ಮಾಡದೆ ನಿಷ್ಕ್ರಿಯವಾಗಿರುವುದರಿಂದ, ಭಯದ ವಿರುದ್ಧ ಬುದ್ಧಿಯ ಮೂಲಕ, ಆಲೋಚನೆಯ ಮೂಲಕ ಸೆಣಸಾಡುವುದರಿಂದ, ಭಯದಲ್ಲಿ ಕುಗ್ಗಿ ಹೋಗುವುದರಿಂದ ಭಯ ನಮ್ಮನ್ನ ಬಿಟ್ಟು ಹೋಗಿಬಿಡುತ್ತದೆ ನೋಡಿ. ಹಾಗಾಗಿ ಭಯಕ್ಕೆ ಹೆದರಿ ಬದುಕಿನಿಂದ ದೂರ ಉಳಿದರೆ ಬದುಕಿನ ಸಂತೋಷ ನಮ್ಮನ್ನ ಬಿಟ್ಟು ಹೋಗುತ್ತದೆ ಅಷ್ಟೇ. ನಮ್ಮ ಜೀವನದ ದಿಕ್ಕನ್ನ ನಿರ್ಧರಿಸಬೇಕಾದದ್ದು ಭಯವೋ ಅಥವಾ ಜೀವನದ ಪ್ರೀತಿಯೋ ಎನ್ನುವ ಆಯ್ಕೆ ನಮ್ಮದು. ಈ ಆಯ್ಕೆಯ ಸ್ವಾತಂತ್ರ್ಯ ನಮಗಿದೆ ಎಂದು ಅರಿವಾಗುವುದು ಭಯಕ್ಕೆ ನಾವು ಪ್ರೀತಿಯಿಂದ ಸ್ಪಂದಿಸುವುದನ್ನ ಕಲಿತಾಗ ಮಾತ್ರ. ಹಾಗಾಗಿ ಭಯವೂ ಇರಬೇಕು, ಧೈರ್ಯವೂ ಇರಬೇಕು.